ತೊಂದರೆಗೆ ಒಳಗಾಗಿದೆ? ಸಂವಿಧಾನವನ್ನು ಬಲಹೀನ ಮಾಡುವವರು ಯಾರು? ಅದಕ್ಕೆ ಕಾರಣಗಳೇನು, ಪರಿಹಾರಗಳೇನು ಸರ್?
4 ಗಂಟೆಗೆ ಸಮಾರೋಪ.
ಹೌದೌದೌದು, ಇನ್ನೊಂದು 10 ನಿಮಿಷ ಮಾತಾಡಿ ಸರ್.
ಈಗ ಸಂವಿಧಾನಕ್ಕಿರ್ತಕ್ಕಂಥ ಅಪಾಯ ಯಾರಿಂದ ಅನ್ನುವಂಥದ್ದು ನೋಡೋದಾದರೆ, ಯಾರು ಸಾವಿರಾರು ವರ್ಷಗಳಿಂದ ಅಸಮಾನತೆಯನ್ನು ಪೋಷಣೆ ಮಾಡಿಕೊಂಡು ತಾವೇ ಸರ್ವಶ್ರೇಷ್ಠರಂತ ಮೆರೀತಾ ಬಂದಿದ್ರಲ್ಲ, ಅವ್ರಿಗೆ ಇವತ್ತು ಸಂವಿಧಾನದಿಂದ ಅಪಾಯ ಆಗಿರ್ತಕ್ಕಂಥದ್ದು. ಅವರಿವತ್ತು ಆ ಸಂವಿಧಾನವನ್ನು ಬದಲಾಯಿಸಬೇಕಂತ ತಂತ್ರ ಆಗ್ತಿರ್ತಕ್ಕಂಥದ್ದು. ಭಾರತ ಪ್ರತಿಯೊಬ್ಬರಿಗೂ ಸಮಾನವಾಗಿ ಬದುಕೋಕೆ ಅವಕಾಶ ಕೊಟ್ಟಿದೆ, ಅವ್ರಿಗೇನು ಅವಕಾಶ ಕಿತ್ತಿಲ್ಲ. ಆಗ ನೋಡ್ಕೊಂಡ್ರೆ ಯಾರು ಇವತ್ತು ಸಮಾಜ ಬೆಟ್ ಮಾಡಿ ತೋರಿಸ್ತಾ ಇದೆ ಸಂವಿಧಾನ ಇವರಿಗೋಸ್ಕರ ಇದೆ ಅಂತ ಹೇಳ್ಬಿಟ್ಟು, ಅವ್ರಿಗಿಂತ ಹೆಚ್ಚು ಫಲಾನುಭವ ಪಡ್ಕೊಂಡಿರ್ತಕ್ಕಂಥವ್ರೆ ಸಂವಿಧಾನದ ಇವತ್ತು ವಿರೋಧ ಮಾಡ್ತಿರ್ತಕ್ಕಂಥವ್ರು. ಇಂಪೋರ್ಟ್ ಆಗಿರ್ಬೋದು, ಎಕ್ಸ್ಪೋರ್ಟ್ ಆಗಿರ್ಬೋದು, ಅತ್ಯುನ್ನತವಾಗಿರ್ತಕ್ಕಂಥ ಉದ್ದಿಮೆಗಳನ್ನು ಯಾರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರೋ ದಲಿತರು ಹಿಂದುಳಿದವ್ರದ್ದು ಮಾಡ್ತಾ ಇಲ್ಲ, ಅವ್ರಿಗೆ ಅದ್ರ ಹೆಸರು ಕೂಡ ಗೊತ್ತಿಲ್ಲ. ಬ್ಯಾಂಕ್ನಲ್ಲಿ ಏನಾದರೂ ಲಕ್ಷಾಂತರ ರೂಪಾಯಿ ಸಾಲ ಕೇಳಕ್ಕೆ ಹೋದ್ರೆ ನಿಮಗೆ ಶೂರಿಟಿ ಬಂದಿದ್ರು, ಅವರು ತಾತಂದ್ರು ಮುತ್ತಾತಂದ್ರು ಕೈ ಕಟ್ಕೊಂಡು ನಿಂತ್ಕೊಳ್ತಾ ಇದ್ರು. ಅವನ ಮುಂದೆ ನಾನು ಇವತ್ತು ಹೋಗಿ ಕೈ ಕಟ್ಕೊಂಡು ನಿಂತ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅನ್ನುವಂಥ ಒಂದು ಆತಂಕ ಅವ್ರನ್ನ ಕಾಡ್ತಿದೆ ಹೊರತು ಅದ್ರ ಆಚೆ ಅದಕ್ಕೆ ಏನಿಲ್ಲ ಅನ್ನುವಂಥದ್ದು. ಹಾಗಾಗಿ ಇವತ್ತು ಸಂವಿಧಾನವನ್ನು ಬದಲಾಯಿಸುವಂಥ ಒಂದು ತಂತ್ರಗಳು, ಯಾರೋ ಸಂವಿಧಾನದಿಂದ ಸಮಸ್ಯೆಗೊಳಗಾದವ್ರು ಯಾರೂ ಇಲ್ಲ ಇಲ್ಲಿ. ನಿಜವಾದಂಥ ಸಂವಿಧಾನ ತುಡಿತಾ ಇರೋದು ಯಾರಿಗೆ ಅಂತ ಹೇಳಿದ್ರೆ, ಯಾರು ಹೆಚ್ಚು ಫಲಾನುಭವನ ಪಡ್ಕೊಂಡಿದಾರಲ್ಲ ಆದರೂ ಅದು ಮರ್ತಿದ್ದಾರೆ ಅವರು. ಅದು ಕೃತಜ್ಞ ಅಂತ ಹೇಳ್ತೀವಿ ನಾವು. ಆ ಕೃತಜ್ಞತೆ ಒಳಗಾಗಿ ಇವತ್ತು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಆ ಸಂವಿಧಾನಕ್ಕೆ ಅದೇನು ಒಂದು ಗಾದೆ ಇದೆ, ಅದು ಉಣ್ತಟ್ಟೆಗೆ ಏನೋ ಮಾಡಿದ್ರು ಅಂತೇಳಿ, ಆ ಮನಸ್ಥಿತಿ ಅದಷ್ಟೇ, ಅದ್ರ ಆಚೆ ಅದಕ್ಕೆ ಏನಿಲ್ಲ. ಅದರಲ್ಲೇ ನಾವು ಏನು ಮನ ವಿಮರ್ಶೆ ಮಾಡ್ಕೊಳ್ಳೋದಾಗಿರ್ಬೋದು. ಇದು ನೋಡಿಕೊಂಡ್ರೆ ಇವತ್ತು ಹೆಚ್ಚು ಸಂವಿಧಾನವನ್ನು ಆಶ್ರಯಿಸಿರ್ತಕ್ಕಂಥವ್ರಾಗಿರ್ಬೋದು, ಇವತ್ತು ಅತ್ಯುನ್ನತವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗಿರ್ಬೋದು, ಹೈಕೋರ್ಟ್ ಜಡ್ಜ್ಗಳಾಗಿರ್ಬೋದು, IAS IPS ಆಫೀಸರ್ಗಳಾಗಿರ್ಬೋದು, ಯಾರಿದ್ದಾರೆ ಅಂತೇಳಿದ್ರೆ ಅವರೇ ಇರೋದು. ಇವತ್ತೇನೋ ಸಂವಿಧಾನವಾಗಿ ಮತ್ತು ಮನುವಾದ ಬಂದರೆ ಅವರೆಲ್ಲ ಬಂದು ಗಂಟೆ ಹಿಡ್ಕೊಂಡು ಗಂಟೆ ಆಡಿಸ್ಬೇಕಾಗುತ್ತೆ, ನಾವು ದೇವಸ್ಥಾನದಲ್ಲಿ ಭಿಕ್ಷೆ ಬಿಡಬೇಕಾಗುತ್ತೆ ಅನ್ನುವಂಥ ಪ್ರಜ್ಞೆ ಅವ್ರಿಗಿಲ್ಲ. ಬಟ್ ಆ ಪ್ರಜ್ಞೆಯನ್ನು ಮೀರಿ ಇವತ್ತು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸಂವಿಧಾನದಿಂದ ನಮಗೆ ಅಪಾಯ ಆಗಿದೆ ಅಂತ ಹೇಳ್ತಿದ್ದಾರೆ. ಪೇಜಾವರ ಶ್ರೀಗಳು ಹೇಳುವಂಥ ಮಾತು ಏನಿದೆ ಅಂತ ಹೇಳಿದ್ರೆ, ಕಾರಣ ಇಷ್ಟೇ, ಹಿಂದಿದ್ದಂಥ ಗುಲಾಮಗಿರಿ ವ್ಯವಸ್ಥೆ ನಮಗೆ ಬೇಕು, ಮನುವಾದ ನಮಗೆ ಬೇಕು, ಶೂದ್ರರನ್ನು ದೂರ ಇಡಬೇಕು, ಮಹಿಳೆಯರನ್ನು ನಾವು ದೂರ ಇಡಬೇಕು. ಮೋಹನ್ ಭಗವತ್ ಮಾತು ಮಾತು ಕೇಳ್ತಿರ್ತಾರೆ, ಹೆಣ್ಮಕ್ಳು ಮುಟ್ಟಾದಾಗ ಹೆಣ್ಮಕ್ಳು ಅಡುಗೆ ಮಾಡಿದರೆ ಮುಂದಿನ ಜನ್ಮದಲ್ಲಿ ಏನೋ ಆಗಿಬಿಡ್ತಾರೆ, ಇನ್ನೇನೋ ಮಾತುಗಳನ್ನ ಹೇಳ್ತಾ ಇದ್ದಾರಲ್ಲ, ಅವ್ನು ಹೇಳಿದ್ರು ಕೂಡ ಸಹಿಸ್ಕೊಂಡಿದ್ದಾರೆ ನಮ್ಮ ಹೆಣ್ಮಕ್ಳು ಗ್ರೇಟ್ ಆದರು. ಯಾಕಂದರೆ ಪ್ರತಿಕ್ರಾಂತಿ ಆಗಬೇಕಾಗಿತ್ತು ಈ ಮಾತುಗಳೆಲ್ಲ ನಮಗೆ. ಬಟ್ ಏನಾಗಿದೆ ಅಂತ ಹೇಳಿದ್ರೆ, ರಾಜಕೀಯ ಕಾರಣಕ್ಕೋಸ್ಕರವಾಗಿ ಇವತ್ತು ರಾಜಕೀಯ BJPಯಲ್ಲಿರ್ತಕ್ಕಂಥ ಬಹುತೇಕ ದಮನಿತ ವರ್ಗಗಳು ಏನು ಮಾಡ್ತಾವಪ್ಪ ಅಂದ್ರೆ ಅವ್ರು ಏನೇ ಹೇಳಿದ್ರು ಕ್ಷಮಿಸ್ಕೊಳ್ತಿದ್ದಾರೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಇವ್ರು ಏನು ಮಾಡಿದ್ರು ಇವರು ಸಹಿಸ್ಕೊಳ್ತಿದ್ದಾರೆ. ಹಂಗಾಗಿ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಆಗ್ಬಿಟ್ಟು ರಾಜಕೀಯ ಒಂದು ತಂತ್ರದ ಮೂಲಕ ಅವ್ರು ಏನೇ ಆರೋಪಗಳು ಬಂದರು, ಪ್ರತ್ಯಾರೋಪಗಳು ಬಂದರೂ ಕೂಡ ಇವತ್ತೇನಾಗ್ತಿದೆ ಅಂತ ಹೇಳಿದ್ರೆ ರಾಜಕೀಯ ಬಣ್ಣವಾಗ್ತಿದೆ. ರಾಜಕೀಯ ಬಣದ ಆಚೆ ಅರಿವು ಏನಾದರೂ ಬಂತು ಅಂದರೆ, ನಮಗೆ ಪ್ರಜ್ಞೆ ಬಂತು ಅಂತ ಹೇಳಿದ್ರೆ, ಒಂದೇ ಏನು ಭೀಮಾ ಕೊರೆಂಗಾವ್ ಯುದ್ಧ ನಡೀತಲ್ಲ, ಅದು ನಡೆಯೋದಕ್ಕೆ ಭಾಳ ದಿನ ಬೇಕಾಗಿಲ್ಲ. ಒಂದು ಸಣ್ಣ ಘಟನೆ ಸಾಕು. ಮೊನ್ನೆ ಪರ್ಯಾಯ ಸಂವಿಧಾನ ಇತ್ತಲ್ಲ, ಅಷ್ಟೇ ಸಾಕಾಗಿತ್ತು. ದೊಡ್ಡ ಕೊರೆಂಗಾವ್ ಯುದ್ಧ ನಡೀಬೇಕಾಗಿತ್ತು ಭಾರತದಲ್ಲಿ. ಬಟ್ ಆದರೂ ಕೂಡ ಏನು ದನಿ ಹತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಬಹುತೇಕರು ಏನು ಮಾಡಿದ್ದಾರೆ ಇವತ್ತು ಆಡಳಿತ ಪಕ್ಷದ ಹಿಂದೆ ಬಹುತೇಕ ದಲಿತ ವರ್ಗಗಳು ಇವತ್ತು ನೇತಾಕೊಂಡಿದ್ದಾರೆ. ಹಾಗಾಗಿ ಅವನೇನೇ ಮಾಡಿದ್ರು ಕೂಡ ನಾವು ಮಾತಾಡಂಗಿಲ್ಲ. ಯಾಕಂತೇಳಿದ್ರೆ ನಮ್ಗೆ ಕೊಟ್ಟಿರ್ತಕ್ಕಂಥ ಸಣ್ಣ ಪುಟ್ಟ ಅಧಿಕಾರ ಆಗಿರ್ಬೋದು, ಆರ್ಥಿಕ ಸಂಪತ್ತುಗಳಾಗಿರ್ಬೋದು, ವಂಚನೆ ಆಗ್ತದವೆ. ಯಾರಿಗೇನಾದ್ರೂ ನಮ್ಗೇನಾಗಬೇಕಾಗಿದೆ ನಾವು ಅನ್ನುವಂಥ ಒಂದು ತಂತ್ರಗಳು ಇವತ್ತೇನು ಮಾಡ್ತಿದ್ವು ಅಂತೇಳಿ ಈ ವರ್ಗಗಳನ್ನು ಹತ್ತಿಕ್ಕುವ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ನಿಜವಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂವಿಧಾನದ ಆಶಯಗಳು ಸಾವಿರಾರು ವರ್ಷಗಳಿಂದ ಅನುಭವಿಸ್ಕೊಂಡಿರ್ತಕ್ಕಂಥ ನೋವೇನಾದರೂ ಅದು ಅರಿವಾಯಿತು ಅಂತೇಳಿದ್ರೆ ಯಾವ ಕಾರಣಕ್ಕೂ ಸಹಿಸ್ಕೊಳಕ್ಕಾಗಲ್ಲ. ಯಾಕಂತೇಳಿದ್ರೆ ಇವರಿಗೆ ಸಹನ ಕೂಡ ದೊಡ್ಡದಿದೆ ದಮನಿತ ವರ್ಗಗಳಿಗೆ. ಆ ಸಹನೆ ಕಟ್ಟೆ ಹೊಡಿತು ಅಂತ ಹೇಳಿದ್ರೆ ಅವ್ರ ಅಸ್ತಿತ್ವ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಪರೋಕ್ಷವಾಗಿ ಬರ್ತಾ ಇದ್ದಾರೆ, ನೇರವಾಗಿ ಬರ್ತಾ ಇಲ್ಲ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಬಳಸ್ಕೊಳ್ಳೋದು ಏನಂದ್ರೆ ಮುಸಲ್ಮಾನರು ಬಳಸ್ಕೊಳ್ತಾ ಇದ್ದಾರೆ, ಗುಂಡಿಡೋದು ಇವ್ರಿಗೆ ಗುಂಡಿಡ್ತಾ ಇದ್ದಾರೆ ಅಷ್ಟೇ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಿಜವಾದಂಥ ಸಂವಿಧಾನ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಿಜವಾದ ಸಂವಿಧಾನವನ್ನು ತಿಂದು ತೆಗೆದಂಥವ್ರು ಇವತ್ತೇನು ಮಾಡ್ತಾರೆ, ಅದಕ್ಕೆ ದ್ರೋಹ ಎಸೆಯುವಂಥ ಕೆಲಸ ಮಾಡ್ತಿದ್ದಾರೆ ಅನ್ನೋಂಥ ಮಾತುಗಳನ್ನು ಹೇಳ್ತಿದ್ದಾರೆ.
ವೆರಿ ಗುಡ್. ಅಂತಿಮ ಹಂತಕ್ಕೆ ಬಂದಿದ್ದೇವೆ ಅನಿಸುತ್ತೆ. ಸಂವಿಧಾನ ರಕ್ಷಣೆ ಯಾರ ಜವಾಬ್ದಾರಿ ಅನ್ನುವ ಚರ್ಚೆ ಸರ್ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಸಂವಿಧಾನಕ್ಕೆ ಬಂದಿರುವ ಒಂದು ಸವಾಲನ್ನು ನಾವು ಚರ್ಚೆ ಮಾಡಬೇಕು. ಕಾರಣ ಏನು ಅಂದರೆ, ಇತ್ತೀಚೆಗೆ ಚರ್ಚೆಯಲ್ಲಿರ್ತಕ್ಕಂಥ ಮಾತೇನು ಅಂದರೆ, ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ, ಪ್ರಸ್ತಾವನೆಯಲ್ಲಿ ಜಾತ್ಯತೀತ ಅನ್ನುವ ಪದವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿಸಿರಲಿಲ್ಲ. ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತ್ಯತೀತ ಅನ್ನುವ ಪದವನ್ನು ಸೇರಿಸಲಿಲ್ಲ. ಅದನ್ನು ಕಾಂಗ್ರೆಸ್ಸಿನವರು ಸೇರಿಸಿದ್ದಾರೆ. ಜಾತ್ಯತೀತ ಪದ ಸೇರಿಸಿದ್ದು ಕಾಂಗ್ರೆಸ್ ಪಕ್ಷ. ಆ ಕಾರಣಕ್ಕಾಗಿ ಭಾರತ ಹಿಂದೂ ರಾಷ್ಟ್ರನೇ ಹೊರತಾಗಿ ಜಾತ್ಯತೀತ ರಾಷ್ಟ್ರ ಅಲ್ಲ ಅನ್ನುವುದು ಸಂಘ ಪರಿವಾರದವರ ಮತ್ತು BJPಯವರ ವಾದ ಇದೆ. ಬಂಧುಗಳೇ, ಒಂದು ಸ್ಪಷ್ಟೀಕರಣವನ್ನು ನೀಡಿ ಅದರ ರಕ್ಷಣೆಗೆ ನಾನು ಅವಕಾಶವನ್ನು ಕೊಡ್ತೇನೆ. ಸಂವಿಧಾನದ ಹಕ್ಕುಗಳಲ್ಲಿ ಧಾರ್ಮಿಕ ಸ್ವತಂತ್ರದ ಹಕ್ಕು ಬರುತ್ತೆ. 25ನೇ ವಿಧಿ ಹೀಗೆ ಹೇಳುತ್ತೆ: ಭಾರತದ ಯಾವುದೇ ಪ್ರಜೆ, ಯಾವುದೇ ನಾಗರಿಕ ತನ್ನ ಆತ್ಮಸಾಕ್ಷಿಯಂತೆ ತನಗೆ ಬೇಕಾಗಿರುವ ಧರ್ಮವನ್ನು ಸೇರುವ, ಧರ್ಮ ಅನುಸರಿಸುವ, ಧರ್ಮದ ಉಪಾಸನೆ ಮಾಡುವ ಸ್ವಾತಂತ್ರ್ಯ ಹೊಂದಿದ್ದಾನೆ. ಭಾರತ ಯಾವುದೇ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮವನ್ನಾಗಿ ಸ್ವೀಕಾರ ಮಾಡಿಕೊಂಡಿಲ್ಲ.
ಇದು ಪ್ರತಿಯೊಂದು ಧರ್ಮದವರಿಗೆ ಸಮಾನ ಸಂರಕ್ಷಣೆ ನೀಡಿದೆ. ಧರ್ಮ ದೊಡ್ಡದಿರ್ಬೋದು, ಧರ್ಮ ಸಣ್ಣದಿರ್ಬೋದು, ಸಂಖ್ಯೆಯಲ್ಲಿ ಧರ್ಮ ಯಾವುದೇ ಇರಬಹುದು, ಎಲ್ಲ ಧರ್ಮದವರಿಗೆ ಸಮಾನ ಅವಕಾಶಗಳನ್ನು ಕೊಟ್ಟಿದೆ, ಎಲ್ಲ ಧರ್ಮಗಳಿಗೆ ಸಮಾನ ಗೌರವವನ್ನು ಕೊಟ್ಟಿದೆ. ಭಾರತದ ಯಾವುದೇ ಪ್ರಜೆ ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡಲಿಕ್ಕೆ ಯಾವುದೇ ನಿರ್ಬಂಧಗಳನ್ನು ಕೂಡ ಹೇರಿಲ್ಲ. ಹೀಗಿರುವುದರಿಂದ ಸಂವಿಧಾನದ ಮೂಲ ತತ್ವ, ಸಂವಿಧಾನದ ಅಂತಃಸಾಕ್ಷಿ ಜಾತ್ಯತೀತವೇ ಹೊರತಾಗಿ ಭಾರತವು ಯಾವುದೇ ಒಂದು ಧರ್ಮವನ್ನು ರಾಷ್ಟ್ರೀಯ ಧರ್ಮವನ್ನಾಗಿ ಸಂವಿಧಾನ ಸ್ವೀಕಾರ ಮಾಡಿಲ್ಲ. ಇದು ನಿಜ ಅಂಶ. ಸೊ ಈ ಕಾರಣಕ್ಕಾಗಿ ಭಾರತ ಜಾತ್ಯತೀತವೇ ಅನ್ನುವ ಸಂಶಯ ಬೇಡ, ಭಾರತ ಸಮಾಜವಾದಿಯೇ ಅನ್ನುವುದಕ್ಕೆ ಸಂಶಯ ಬೇಡ, ಭಾರತ ಗಣರಾಜ್ಯವೇ ಅನ್ನುವುದಕ್ಕೆ ಸಂಶಯ ಬೇಡ. ಅದರ ಮೂಲ ತತ್ವದಲ್ಲಿ ಅದನ್ನು ಬದಲಾವಣೆ ಮಾಡುವ ಅಧಿಕಾರ ಈ ದೇಶದ ಸಂಸತ್ತಿಗೂ ಕೂಡ ಇಲ್ಲ ಅಂಥೇಳಿ ಅದನ್ನು ಸುಪ್ರೀಂ ಕೋರ್ಟಿನ ತೀರ್ಪಿನಲ್ಲಿಯೂ ಕೂಡ ಕಾಣ್ತೇವೆ. ಹಾಗಿರುವುದರಿಂದ ಸಂವಿಧಾನಕ್ಕೆ ಆಪತ್ತುಗಳು ಬರುತ್ತಲೇ ಇವೆ. ಸಂವಿಧಾನವನ್ನು ರಚನೆ ಮಾಡಿದವರ ಮೇಲೆಯೂ ಕೂಡ ಆಪತ್ತುಗಳು ಬರ್ತಾ ಇವೆ. ನಿಮಗಿದು ಗೊತ್ತಿರಬೇಕು ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗಲೂ ಅಷ್ಟೇ, ಅವರು ತೀರಿಕೊಂಡಾಗಲೂ ಅಷ್ಟೇ, ಇವರೊಬ್ಬರೇ ದೇಶ ಸಂವಿಧಾನವನ್ನು ಹ್ಯಾಂಗೆ ಬರೆದರು ಅಂತ. ಭಾರತ ಸಂವಿಧಾನವನ್ನು ಒಬ್ಬರಿಂದಲೇ ಬರೆಯಲು ಹೇಗಾಯಿತು? ಅವರೊಬ್ಬರನ್ನೇ ಸಂವಿಧಾನದ ಸೃಷ್ಟಿಕರ್ತರೆ, ಬೇರೆ ಯಾರ ಪಾಲೂ ಕೂಡ ಅದರಲ್ಲಿ ಇಲ್ಲವೇ ಅಂತಕ್ಕಂಥ ಬಹುತೇಕವಾಗಿರ್ತಕ್ಕಂಥ ಮಾತಾಡ್ತಾರೆ ಬಂಧುಗಳೇ. ಈ ದೇಶದ ಸಂವಿಧಾನವನ್ನು ರಚನೆ ಮಾಡುವಾಗ, ಸಂವಿಧಾನಾತ್ಮಕ ನಿಯಮಗಳನ್ನು ರಚನೆ ಮಾಡುವಾಗ, ಸಂವಿಧಾನದ ಪರಿಚ್ಛೇದಗಳನ್ನು ರಚನೆ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟರು, ಎಷ್ಟು ಶ್ರಮ ಹಾಕಿದರು, ಅವರೆಷ್ಟು ಬುದ್ಧಿಶಕ್ತಿ ಹಾಕಿದರು. ಬಹುತೇಕ ಸಂವಿಧಾನ ರಚನಾ ಸಮಿತಿಯಲ್ಲಿ ಆ ಬುದ್ಧಿಶಕ್ತಿ, ಆ ಜ್ಞಾನ ಬೇರೆ ಯಾರಿಗೂ ಇರಲಿಲ್ಲ. ಒಂದೆರಡು ಉದಾಹರಣೆ ಕೊಡ್ತೀನಿ ಬಂಧುಗಳೇ. ಭಾರತ ಸಂಸದೀಯ ಪದ್ಧತಿಯ ಸರ್ಕಾರವನ್ನು ರಚನೆ ಮಾಡ್ಕೋಬೇಕು ಅಂದರು. ಸಂಸದೀಯ ಪದ್ಧತಿಯ ಸರ್ಕಾರಕ್ಕೆ ಎಲ್ಲರೂ ಒಪ್ಪಿಗೆಯನ್ನು ಕೊಟ್ಟರು. ಕಾರಣ, ಸಂಸದೀಯ ಪದ್ಧತಿಯ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಇದೆ, ಜನರನ್ನು ಅವಲಂಬಿಸಿರುತ್ತೆ, ಜನರ ಮಾತನ್ನು ಕೇಳುತ್ತೆ. ಅಧ್ಯಕ್ಷೀಯ ಪ್ರಜಾಪ್ರಭುತ್ವದಲ್ಲಿ ಇದು ಹಾಗಿರುವುದಿಲ್ಲ.
ನಾವು ನೇರ ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡುವ ಹಾಗಿಲ್ಲ. ಹಾಗಿರುವುದರಿಂದ ಸಂಸದೀಯ ಪದ್ಧತಿಯ ಸರ್ಕಾರವೇ ಶ್ರೇಷ್ಠ ಅನ್ನುವುದು ಎಲ್ಲರ ಗಮನಕ್ಕೆ ಬಂದು ಅದನ್ನು ಒಪ್ಕೊಳ್ತಾ ಇದ್ರು. ಬರುವ ಪ್ರಶ್ನೆಯನ್ನು ಬಂಧುಗಳೇ ಅಂದರೆ, ಬ್ರಿಟನ್ ಸಂಸದೀಯ ಪದ್ಧತಿ ಸರ್ಕಾರವನ್ನು ಜಗತ್ತಿನಲ್ಲಿ ಮೊದಲು ಸ್ಥಾಪನೆ ಮಾಡಿರುವ ಸರ್ಕಾರ ಅಂತೇಳಿ ಜಗತ್ತಿನ ಇತಿಹಾಸ ಹೇಳುತ್ತೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪದ್ಧತಿಯ ಸರ್ಕಾರ ಭಾರತದಲ್ಲಿ ಮೂಲದಲ್ಲೇ ಇತ್ತು ಅನ್ನೋದಕ್ಕೆ ಶೋಧನೆ ಮಾಡಿ ಹೇಳ್ತಾರೆ. ಆ ನಂತರ ಅವರು ಹೇಳ್ತಾರೆ, ಬ್ರಿಟನ್ನಿನ ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ಅರಸೊತ್ತಿಗೆ ಇದೆ, ಅನುವಂಶಿಕತೆಯ ಪದ್ಧತಿ ಇದೆ. ನಾವು ಅನುವಂಶಿಕತೆಯ ರಾಜ್ಯಭಾರವನ್ನು ಇವತ್ತಂತ್ಯ ಮಾಡಿದ್ದೇವೆ, ಎಂಟು ಮಾಡಿದ್ದೇವೆ. ಅನುವಂಶಿಕತೆ ರಾಜ್ಯಭಾರಕ್ಕೆ ತಿಲಾಂಜಲಿ ಇಟ್ಟಿದ್ದೇವೆ. ನೀವು ಬ್ರಿಟನ್ನಿನ ಮಾದರಿಯ ಸಂಸದೀಯ ಪದ್ಧತಿಯ ಸರ್ಕಾರ ತೊಗೊಂಡ್ರೆ ಅಲ್ಲಿ ಅನುವಂಶಿಕತೆಯ ರಾಜ್ಯಭಾರ ತೆಗೆದುಕೊಳ್ಬೇಕು. ಇಂಗ್ಲೆಂಡಿನ ರಾಜ ರಾಣಿ ಅನುವಂಶಿಕತೆ ಮೇಲೆ ಅಧಿಕಾರಕ್ಕೆ ಬರ್ತಾರೆ. ಇಂಗ್ಲೆಂಡಿನ ಹೌಸ್ ಆಫ್ ಲಾರ್ಡ್ಸಿನ ಸದಸ್ಯರು ಅನುವಂಶಿಕತೆ ಮೇಲೆ ಅಧಿಕಾರಕ್ಕೆ ಬರ್ತಾರೆ. ಅದನ್ನು ತಪ್ಪಿಸಬೇಕಾಗಿದೆ ಅಂತ ಸಂಸದೀಯ ಪದ್ಧತಿಯ ಸರ್ಕಾರವನ್ನೂ ಕೊಡಬೇಕು, ಅನುವಂಶಿಕತೆಯ ರಾಜ್ಯಭಾರವನ್ನೂ ಅಂತ್ಯ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ 52ನೇ ವಿಧಿಯನ್ನು ಇಟ್ಟು ಜನತೆಯಿಂದ ಚುನಾಯಿತರಾಗಿರುವ ರಾಷ್ಟ್ರಪತಿ ಇರಬೇಕು ಮತ್ತು ರಾಷ್ಟ್ರಪತಿಗೆ ಕಾರ್ಯಾಂಗದ ಅಧಿಕಾರಗಳನ್ನು ಕೊಡಬೇಕು ಅಂತ ಹೇಳುತ್ತಾ ಸಂಸದೀಯ ಪದ್ಧತಿಯ ಸರ್ಕಾರದಲ್ಲಿಯ ಅನುವಂಶಿಕತೆಯ ರಾಜ್ಯಭಾರವನ್ನು ಕಿತ್ತೆ ಹಾಕಿದರು. ಆದರೆ ಸಂಸದೀಯ ಪದ್ಧತಿಯ ಸರ್ಕಾರಕ್ಕೆ ಚ್ಯುತಿ ಬರಬಾರ್ದು ಅನ್ನುವ ಕಾರಣಕ್ಕಾಗಿ ರಾಷ್ಟ್ರಪತಿಗೆ ಕೊಟ್ಟಿರುವ ಅಧಿಕಾರ ಅವರು ಚಲಾವಣೆ ಮಾಡಬಾರ್ದು, ಅವರು ಕೇವಲ ಗೌರವಕ್ಕಾಗಿರಬೇಕು, ಅವರೆಲ್ಲ ಅಧಿಕಾರವನ್ನು ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಚಲಾವಣೆ ಮಾಡಬೇಕು ಅಂತೇಳಿ 74ನೇ ವಿಧಿಯಲ್ಲಿ ಹೇಳುವುದರ ಮೂಲಕ ಭಾರತಕ್ಕೆ ಸಂಸದೀಯ ಪದ್ಧತಿಯ ಸರ್ಕಾರವನ್ನು ಕೊಟ್ಟರು. ಬಂದು ಇದನ್ನು ಗಮನಿಸಿದ್ದಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚನೆ ಮಾಡುವಾಗ, ಭಾರತವನ್ನು ವ್ಯವಸ್ಥಿತವಾಗಿ ಕಟ್ಟುವಾಗ ಎಷ್ಟು ಶ್ರಮವನ್ನು ಹಾಕಿದರು, ಎಷ್ಟು ಅಧ್ಯಯನಗಳನ್ನು ಮಾಡಿದರು ಮತ್ತು ಎಷ್ಟು ಅನುಕೂಲವಾಗುವ ಹಾಗೆ ಮುಂದಿನ ಪೀಳಿಗೆಗೆ ಬೇಕಾಗಿರುವ ಹಾಗೆ ಸಂವಿಧಾನವನ್ನು ಸೃಷ್ಟಿ ಮಾಡಿದರು ಅನ್ನುವುದು ನಮ್ಮ ಗಮನಕ್ಕೆ ಬರುತ್ತೆ. ಒಂದು ಹತ್ತಾರು ವಿವರಣೆಗಳಿವೆ. ಈಗ ರಾಜ್ಯ ನಿರ್ದೇಶಕ ತತ್ವಗಳು, ಈಗ ಭೂಮಿ ರಾಷ್ಟ್ರೀಕರಣವನ್ನು ಮಾಡಲು ಒಪ್ಪಲಿಲ್ಲ ಸರ್ದಾರ್ ವಲ್ಲಭಾಯಿ ಪಟೇಲ್, ಒಪ್ಪಲಿಲ್ಲ. ಮೂಲಭೂತ ಹಕ್ಕಿನ ಸಮಿತಿಯ ಅಧ್ಯಕ್ಷರವರು. ಅವರು ರಾಷ್ಟ್ರೀಕರಣವನ್ನು ಒಪ್ಪದೇ ಇದ್ದಾಗ ಪಂಡಿತ್ ನೆಹರೂಜಿ ಮತ್ತು ಇವರಲ್ಲಿ ರಾಜೇಂದ್ರ ಪ್ರಸಾದರಲ್ಲಿ ಅಂಬೇಡ್ಕರ್ ಅವ್ರ್ತಾರೆ, ಭೂಮಿ ರಾಷ್ಟ್ರೀಕರಣ ಮಾಡಿದ್ದಾದರೆ ಈ ದೇಶದಲ್ಲಿ ಏನೂ ಸಮಸ್ಯೆ ಇರಲ್ಲ ಅಂತ. ದಯವಿಟ್ಟು ಬಂಧುಗಳೇ, ನೀವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪರಿಕಲ್ಪನೆಯನ್ನು ಚೀನಾ ಇವತ್ತು ಅನುಸರಿಸ್ತಾ ಇದೆ, ಚೀನಾ ಇವತ್ತು ಫಾಲೋ ಮಾಡ್ತಾ ಇದೆ.
ಭೂಮಿ ರಾಷ್ಟ್ರೀಕರಣ ಮಾಡಿ, ಬಂಡವಾಳಶಾಹಿತ್ವವನ್ನು ಕಿತ್ತು ಹಾಕ್ರಿ ಅನ್ನುವ ಹಾಗಿದ್ರೆ ಅದು ಮಾಡದೇ ಇದ್ದಾಗ ಸಾಮಾನ್ಯ ಜನರಿಗೆ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕೊಡಬೇಕು. ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕೊಡದೇ ಇದ್ದರೆ ರಾಜಕೀಯ ನ್ಯಾಯಕ್ಕೆ ಏನೂ ಅರ್ಥ ಇಲ್ಲ ಅನ್ನುವ ಕಾರಣಕ್ಕಾಗಿ ಐರ್ಲೆಂಡಿನ ಸಂವಿಧಾನದಿಂದ ಸ್ಫೂರ್ತಿ ಪಡೆದು ಈ ದೇಶದ ಎಲ್ಲರಿಗೂ ಕೂಡ ಸಾಮಾಜಿಕ ಸಮಾನತೆಗಳನ್ನು ಕೊಡುವ ಪ್ರಯತ್ನ ಮಾಡಿದ್ದಾರೆ, ಆರ್ಥಿಕ ಸಮಾನತೆಗಳನ್ನು ಕೊಡುವ ಪ್ರಯತ್ನ ಮಾಡಿದ್ದಾರೆ. ಅದ್ಯಾವುದೂ ಕೂಡ ರಚನಾಕಾರರಿಗೆ ಗೊತ್ತೇ ಇರಲಿಲ್ಲ. ಸಂಯುಕ್ತ ಪದ್ಧತಿಯನ್ನು ಕಟ್ಟುವಾಗ ನಿಮ್ಗೆ ಗೊತ್ತಿರಬೇಕು ಬಂಧುಗಳೇ, ಎಲ್ಲಿ ಸಂಯುಕ್ತ ಪದ್ಧತಿಯ ಸರ್ಕಾರ ಇರುತ್ತೋ ಅಲ್ಲಿ ಜೋಡಿ ಸರ್ಕಾರ ಇರುತ್ತೆ, ಇಬ್ಬಗೆಯ ಸರ್ಕಾರ ಇರುತ್ತೆ. ಒಂದು ಕೇಂದ್ರ ಸರ್ಕಾರ, ಇನ್ನೊಂದು ರಾಜ್ಯ ಸರ್ಕಾರ. ಅಂಥ ಸರ್ಕಾರ ಕಟ್ಟಿದ್ದು ಜಗತ್ತಿನಲ್ಲಿ ಅಮೆರಿಕ ಮೊದಲು, ಸ್ವಿಟ್ಜರ್ಲ್ಯಾಂಡ್ ಆ ನಂತರ. ಅವ್ರು ಹೆಂಗೆ ಸಂಯುಕ್ತ ಕಟ್ಟಿದ್ದಾರೆ ಅಂದರೆ ಕೇಂದ್ರಕ್ಕೆ ಕಡಿಮೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ರಾಜ್ಯಗಳಿಗೆ ಹೆಚ್ಚು ಅಧಿಕಾರವನ್ನು ಹಂಚಿದ್ದಾರೆ. ಕೇಂದ್ರವನ್ನು ಬಲಹೀನ ಮಾಡಿದ್ದಾರೆ, ರಾಜ್ಯವನ್ನು ಬಲವಂತ ಮಾಡಿದ್ದಾರೆ. ಭಾರತದಲ್ಲಿ ಸಂಯುಕ್ತ ಪದ್ಧತಿ ಅನಿವಾರ್ಯವಾಗಿತ್ತು. ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡುವಾಗ, ಅಧಿಪತ್ಯ ಮಾಡುವಾಗ ಅವರು ಏಕೀಕೃತ ಸರ್ಕಾರ ಇದ್ದರೂ ಕೂಡ ಭಾರತಕ್ಕೆ ಸಂಯುಕ್ತ ಸರ್ಕಾರವನ್ನು ತೊಂಡರು. ಹಾಗೆ ಸಂಯುಕ್ತ ಪದ್ಧತಿ ಕೊಟ್ಟು ರಾಜ್ಯಗಳಿಗೆ ಹೆಚ್ಚಿನ ಅಧಿಕಾರ ಕೊಟ್ಟರೆ ಏನಾಗುತ್ತೆ ಅನ್ನೋದು ಸ್ವತಃ ಅಂಬೇಡ್ಕರ್ ಅವರು ಅರ್ಥೈಸ್ಕೊಂಡಿದ್ದರು. ರಾಜ್ಯಗಳಿಗೆ ಹೆಚ್ಚಿನ ಅಧಿಕಾರ ಕೊಟ್ಟಿರುವುದರಿಂದಲೇ ಪಾಕಿಸ್ತಾನ ಹೊಂಟೋಯ್ತು. ರಾಜ್ಯಗಳಿಗೆ ಹೆಚ್ಚಿನ ಅಧಿಕಾರ ಕೊಟ್ಟದ್ದಾದರೆ ಖಲಿಸ್ತಾನ ಹೊಂಟೋಗುತ್ತೆ, ದ್ರವಿಡ ನಾಡು ಹೊಂಟೋಗುತ್ತೆ, ಆಸಾಂ ಹೊಂಟೋಗುತ್ತೆ, ಭಾರತದಲ್ಲಿ ದಿಲ್ಲಿ ಒಂದೇ ಉಳಿಯುತ್ತೆ. ಸೊ ಈ ಕಾರಣಕ್ಕಾಗಿ ಕೇಂದ್ರಕ್ಕೆ ಹೆಚ್ಚು ಅಧಿಕಾರವನ್ನು ಕೊಟ್ಟು ರಾಜ್ಯಕ್ಕೆ ಕಡಿಮೆ ಅಧಿಕಾರವನ್ನು ಕೊಟ್ಟು ಭಾರತದ ಆಡಳಿತವನ್ನು ಉಳಿಸಿದರು. ಆ ಕಾರಣಕ್ಕಾಗಿಯೇ ಸಂವಿಧಾನದ ಯಾವ ಭಾಗದಲ್ಲಿಯೂ ಕೂಡ ಭಾರತ ಸಂಯುಕ್ತ ಇದೆ ಎಂದು ಬರೆದಿಲ್ಲ. India is a federal state ಅಂತ ಬರೆದಿಲ್ಲ, India is a union of states ಅನ್ನುವ ಪದವನ್ನು ಸೇರಿಸಿದ್ದಾರೆ. ಬಂಧುಗಳನ್ನು ಹೇಳುವುದಿಷ್ಟೇನೆ, 3 ವರ್ಷಗಳವರೆಗೆ ನಿರಂತರವಾಗಿ ತ್ಯಾಗ ಮಾಡಿ ಆ ಕಾಲದಲ್ಲಿ ಚಾಲ್ತಿಯಲ್ಲಿರುವ 60 ದೇಶಗಳ ಸಂವಿಧಾನವನ್ನು ಓದಿ ನನ್ನ ದೇಶದ ಹಿತಕ್ಕಾಗಿ ಬೇಕಾಗಿರುವ ಸಂವಿಧಾನವನ್ನು ಕಟ್ಟುವಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರೇಷ್ಠರಾಗಿದ್ದಾರೆ. ಅವರ ಉದ್ದೇಶ ಏನಿತ್ತು ಅಂದರೆ, ಈ ದೇಶದ ಶೋಷಿತರು, ಜಾತಿ ಮತ ಪಂಥ ಬಿಟ್ಟು ಶೋಷಿತರು, ದಮನಿತರು, ಸ್ತ್ರೀಯರು, ಹಿಂದುಳಿದ ವರ್ಗದವರು, ದುಡಿಯುವವರು ಇತರರ ಹಾಗೆ ಸಮಾನವಾಗಿ ಬದುಕಬೇಕು, ಘನತೆಯ ಜೀವನ ಎಲ್ಲರದಾಗಬೇಕು ಅನ್ನುವರೇ ಅದರ ಸದಾಶಯ ಇತ್ತು. ಅದಕ್ಕೆ ಕೊಡಲೆ ಪೆಟ್ಟಂತೂ ಬಂದಿದೆ. ಅದಕ್ಕೆ ಈಗ ತಲ್ಲಣಗಳು ಬರ್ತಾ ಇವೆ. ಅದನ್ನು ಪರಿಹರಿಸುವ ಮಾರ್ಗ ಯಾವುದು? ದಯವಿಟ್ಟು ಬಂಧುಗಳೇ, ಸರ್ ಅವರಿಂದ ಅಪೇಕ್ಷೆ ಮಾಡೋಣ.
ಸರ್, ತಾವು ಹೇಳ್ತಾ ಇರೋದು ನಿಜ.
ಸಂವಿಧಾನದ ಮೂಲಭೂತವಾದಂತಹ ಜಾತ್ಯತೀತ ತತ್ವ ಏನಿದೆಯಲ್ಲ, ಅದಕ್ಕೆ ಧಕ್ಕೆ ಬಂದಿರೋದು ನಿಜ. ಎಷ್ಟು ಮಟ್ಟಿಗೆ ಧಕ್ಕೆ ಬಂದಿದೆ ಅಂತಂದರೆ, ಇದಕ್ಕೆ ವಿರುದ್ಧವಾಗಿರುವಂತಹ ಶಕ್ತಿಗಳು ಕೇವಲ ಮಾತಿನಲ್ಲಿ ಧಕ್ಕೆ ಕೊಡೋದನ್ನು ಬಿಟ್ಟು ಹತ್ಯೆ ಮಾಡುವಂಥ ಮಟ್ಟಕ್ಕೆ ಇಳಿದಿದ್ದಾವೆ. ಹಾಗಾಗಿಯೇ ಗೌರಿ ಲಂಕೇಶ್ ಅವರು ಹತ್ಯೆ ಆಗಿರೋದು, ಕಲಬುರ್ಗಿ, ಪಾನ್ಸರೆ, ದಾಬೋಲ್ಕರು ಇವರೆಲ್ಲ ಹತ್ಯೆ ಆಗಿರೋದು ಆ ಕಾರಣಕ್ಕೋಸ್ಕರನೇ. ಸೊ ಇದರರ್ಥ ಇವತ್ತು ಎರಡು ಸಂವಿಧಾನಗಳು ನಮ್ಮಲ್ಲಿ ಜಾರಿಯಲ್ಲಿದ್ದಾವೆ ಅಂತ. ಒಂದು ಭೀಮ ಸಂವಿಧಾನ, ಇನ್ನೊಂದು ಮನು ಸಂವಿಧಾನ. ಅಂಬೇಡ್ಕರ್ ಸಂವಿಧಾನ, ಭೀಮ ಸಂವಿಧಾನ. ರಾಜಕೀಯ ಸ್ತರದಲ್ಲಿ ಭೀಮ ಸಂವಿಧಾನ ಇದ್ದರೆ, ಸಾಮಾಜಿಕ ಸ್ತರದಲ್ಲಿ ಮನು ಸಂವಿಧಾನ ಇದೆ. 10 ಜನದಲ್ಲಿ ಇವತ್ತು ಮತೀಯವಾದಿಗಳಾಗಿದ್ದಾರೆ. ಇಲ್ಲದೆ ಹೋಗಿದರೆ ಮತೀಯವಾದಂಥ ಶಕ್ತಿಗಳು ರಾಜಕೀಯವಂಥ ಶಕ್ತಿಯನ್ನು ಪಡೆಯೋಕ್ಕಾಗ್ತಿರಲಿಲ್ಲ. ಹೀಗೆ ಈ ಎರಡೂ ಸಂವಿಧಾನಗಳ ನಡುವೆ ಸಂಘರ್ಷ ಇದೆ. ಸಾರ್ವಜನಿಕ ಭೂಮಿಯನ್ನು ತೆಗೆದುಕೊಂಡು, ಸಾರ್ವಜನಿಕ ನೀರನ್ನು ತೆಗೆದುಕೊಂಡು, ಸಾರ್ವಜನಿಕ ವಿದ್ಯುತ್ತನ್ನು ತೆಗೆದುಕೊಂಡು ನಾವು ಸಹಪಂಕ್ತಿ ಭೋಜನ ಕೊಡೋದಿಲ್ಲ, ಪಂಕ್ತಿ ಭೇದ ಭೋಜನ ಕೊಡ್ತೀವಿ ಅಂತ ಈಗಲೂ ಕೂಡ ಘಂಟಾಘೋಷವನ್ನು ಗಂಧ ಹೇಳ್ಕೊಂಡು ಆ ಥರದ ಊಟವನ್ನು ಹಾಕ್ತಾಯಿದ್ರೆ ನಮ್ಮ ಜನ ಆ ಊಟವನ್ನು ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ಯಾವ ಸಂವಿಧಾನ ಇದೆ? ನಮ್ಮ ಜನ ಸಂವಿಧಾನ ಅಂದರೆ ಏನು, ಅದರ ಸ್ಪೆಲ್ಲಿಂಗ್ ಏನು, ಅದರ ಗ್ರಾಮರ್ ಏನು ಅನ್ನೋದನ್ನೇ ಮರ್ತಿರುವಂಥ ಪರಿಸ್ಥಿತಿಗೆ ಬಂದಿರೋದ್ರಿಂದನೇ ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲ ಕಡೆ ಕರ್ನಾಟಕ ವಾರ್ತೆ ಅನ್ನೋ ಥರದಲ್ಲಿ ಎಲ್ಲ ಕಡೆ ಬೋರ್ಡ್ಗಳು ಹಾಕ್ಕೊಂಬಿಟ್ಟು ಇದು ನಮ್ಮ ಸಂವಿಧಾನ, ಇದು ನಮ್ಮ ಪ್ರಿಯಾಂಬಲ್ ಅಂತ ಹೇಳೋಕ್ಕೆ ಹೊರಟಿರೋದು. ಹೀಗೆ ಎರಡು ಸಂವಿಧಾನಗಳು ಇವತ್ತು ಜೀವಂತವಾಗಿದ್ದಾವೆ. ಸಾಮಾಜಿಕವಾಗಿ ಈ ಜೀವಂತವಾಗಿರುವಂಥ ಈ ಭೀಮ ಸಂವಿಧಾನ ಇದೆಯಲ್ಲ, ನಾವು ರಾಜಕೀಯವಾಗಿ ಕೂಡ ನಾವೇ ಸಂವಿಧಾನ ರಚನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಕೆಲವರಿಗೆ ಮಾತಾಡಲಿಕ್ಕೆ ಹೊರಟ್ಬಿಟ್ಟಿದ್ದಾರೆ. ಕಳೆದ 60 ವರ್ಷಗಳಿಂದ ಈ ಥರದ ಮಾತುಗಳು ಬಂದಿರಲಿಲ್ಲ. ಸಾಮಾಜಿಕವಾಗಿದ್ದು, ಬಟ್ ಈಗ ರಾಜಕೀಯವಾಗಿಯೇ ಆ ಕಂಬಮೇಳದಲ್ಲೋ ಕುಂಭಮೇಳದಲ್ಲೋ ಎಲ್ಲೋ ಇತ್ತೀಚೆಗೆ ಅವ್ರು ಯಾರೋ ಹೇಳ್ತಾರಲ್ಲ, ನಾವು ನಮ್ಮದೇ ಸಂವಿಧಾನ ಬೇರೆ, ನಮ್ಮದೇ ಸಂಸತ್ತು ಬೇರೆ, ಸಂವಿಧಾನ ಬುಡಮೇಲು ಮಾಡ್ತೀವಿ. ನೀವೇ ಹೇಳಿದ್ರಿ ಇದು ಜಾತ್ಯತೀತ ಅನ್ನುವಂಥ ಪದ ಕಾಂಗ್ರೆಸ್ನವ್ರು ಸೇರಿಸಿದಂತ. ನಾನು ಮಾತನ್ನ ಆರಂಭದಲ್ಲೇ ಹೇಳಿದೆ, ಪ್ರಿಯಾಂಬಲ್ಲೇ ನಮ್ಮಲ್ಲಿ ಇರಲಿಲ್ಲ, ದೇವ ದೇಶಗಳಂತ ಇದ್ದಿದ್ದು, ಸಂವಿಧಾನ ಪ್ರಸ್ತಾವನೆ ಅನ್ನೋದೇ ಇರಲಿಲ್ಲ. ಅಫ್ಕೋರ್ಸ್ ಅದು ಬೇರೆ ಮಾತು. ಆದರೆ ಜಾತ್ಯತೀತತೆ ಅನ್ನುವಂಥದ್ದು ಸಂವಿಧಾನದ ಬಾಡಿ ಒಳಗಡೆ ಇತ್ತಾ?
ಸಂವಿಧಾನದ ಒಳಗಡೆ ಇದ್ದಂಥ ಆಶಯಗಳು ಅವನ್ನ ಇವತ್ತು ನಾವು ಪ್ರಸ್ತಾವನೆಯಲ್ಲಿ ತಂದ್ವಿ. ಜನ ಕಡೆ ಪಕ್ಷ ಸಂವಿಧಾನ ಓದದೇ ಇದ್ರೆ ಹೋಗಲಿ, ಪ್ರಸ್ತಾವನೆಯನ್ನಾದ್ರೂ ಓದಲಿ ಅನ್ನೋ ಕಾರಣಕ್ಕೆ ತಾನೇ ಪ್ರಸ್ತಾವನೆಯಲ್ಲಿ ಅವನ್ನೆಲ್ಲ ಬಾಡಿ ಒಳಗಡೆ ಇರುವಂಥ ವಿಚಾರಗಳೆಲ್ಲ ತಂದು ಆ ಪಾರಿಭಾಷೆಗಳನ್ನ ಮಾಡಿ ಅಲ್ಲಿ ಹಾಕಿ ಇವತ್ತು ಸರ್ಕಲ್ಗಳಲ್ಲಿ ಕೂಡ ಸಂವಿಧಾನದ ಬೋರ್ಡುಗಳನ್ನು ಹಾಕ್ತಾ ಇರುವಂಥದ್ದು. ಅಷ್ಟು ಮಟ್ಟಿಗೆ ಈ ಸಾಮಾಜಿಕವಾಗಿರುವಂತಹ ಸಂವಿಧಾನವನ್ನು ನಾವು ರಾಜಕೀಯವಾಗಿ ಗೆಲ್ಲಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಈಗಾಗಲೇ ನಿಧಾನವಾಗಿ ಯಾರು ಕೂಡ ಜಾಗೃತವಾಗಿರುವಂತಹ ಪಕ್ಷಗಳು, ಸರ್ಕಾರಗಳು, ಶಕ್ತಿಗಳು ಜಾಗೃತವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅದು ಸರಿಯಾದಂಥ ಕ್ರಮ. ತಾವು ಹೇಳಿದಾಗೆ ನಮ್ಮ ಸಂವಿಧಾನದ ಒಳಗಡೆ ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರ ಸಿಕ್ಕಿದೆ, ರಾಜ್ಯಗಳಿಗೆ ಕಡಿಮೆ ಅಧಿಕಾರ ಸಿಕ್ಕಿದೆ. ಏನೇ ಆದರೂ ಕೂಡ ಇದು ತಾವೇ ಹೇಳಿದಾಗೆ ಯೂನಿಯನ್ ಗೌರ್ಮೆಂಟು, ಒಂದೊಂದು ಸ್ಟೇಟ್ ಕೂಡ ಸದಸ್ಯತ್ವವನ್ನು ಪಡೆದಿರುವಂತಹ ಯೂನಿಯನ್ ಇದು. ಇಲ್ಲಿ ಕೇಂದ್ರ ಅದು ಸಾಮ್ರಾಜ್ಯ ಅಲ್ಲ, ರಾಜ್ಯ ಒಂದು ಮಂಡಳ ಅಲ್ಲ. ಎರಡಕ್ಕೂ ಕೂಡ ಅದರದೇ ಆದಂತಹ ಅಸ್ತಿತ್ವ ಇದೆ, ಎರಡಕ್ಕೂ ಅದರದೇ ಆದಂಥ ಅನನ್ಯತೆ ಇದೆ. ಹೀಗಿರುವಾಗ ಸಂವಿಧಾನ ಇದನ್ನು ಹೇಳಿದೆ. ಆದರೆ ಕೇಂದ್ರದ ಇತ್ತೀಚಿನ ನೀತಿ ತನ್ನ ಸಾರ್ವಭೌಮತೆಯನ್ನು ದುರುಪಯೋಗ ಮಾಡಿಕೊಂಡು ಏನು ಮಾಡ್ತಾ ಇದೆ, ತಾನೇ ಮೇಲು ರಾಜ್ಯಗಳು ಕೀಳು ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾವೆ. ಇದು ಸಂವಿಧಾನದ ಆಶಯಕ್ಕೆ, ಸಂವಿಧಾನದ ತತ್ವಕ್ಕೇ ವಿರುದ್ಧವಾದ್ದು. ಇದು ಎಷ್ಟು ಮಟ್ಟಿಗೆ ಅಂತಾರೆ, ರಾಜ್ಯಗಳು ತಾವು ಕೇಂದ್ರಕ್ಕೆ ಕೊಟ್ಟಂತಹ ತೆರಿಗೆ ಹಣದಲ್ಲಿ ತಮ್ಮ ಪಾಲನ್ನು ಪಡೆಯೋದು ಇವತ್ತು ಎಷ್ಟು ಮಟ್ಟಿಗೆ ಕಷ್ಟ ಆಗ್ತಾ ಇದೆ. ಬಾಹುಬಲಿ ಪಂಪ್ನಲ್ಲೇ ಒಂದು ಮಾತು ಹೇಳ್ತಾನೆ, ಅಕ್ಕಿ ಕೊಟ್ಬಿಟ್ಟು ಎಂಜಲನ್ನು ಪಡ್ಕೊಳ್ಳೋಂಥ ಪರಿಸ್ಥಿತಿ ನಮ್ಗೆ ಯಾಕೆ ಬೇಕು ಅನ್ನೋಂಥ ಮಾತು ಹೇಳ್ತಾನೆ. ರಾಜ್ಯದ ಪಾಲನ್ನು ರಾಜ್ಯದವರು ಪಡೆಯೋದಕ್ಕೆ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡೋದಿಲ್ಲ, ಆ ಥರದ ಹೋರಾಟ ಮಾಡಬೇಕಾ ಕೇಂದ್ರದ ವಿರುದ್ಧವಾಗಿ? ಈ ಥರದ ಒಂದು ಪರಿಸ್ಥಿತಿ ಬಂದಿದೆ ಅಂತಂದರೆ ಕೇಂದ್ರ ಸರ್ಕಾರದಿಂದ ಸಂವಿಧಾನದ ಈ ಫೆಡರಲ್ ಸಿಸ್ಟಮ್ ಅನ್ನುವಂತಹ ತತ್ವ ಇದೆಯಲ್ಲ, ಅದಕ್ಕೆ ಕೇಂದ್ರದಿಂದ ಧಕ್ಕೆ ಬರ್ತಾ ಇರುವಂಥದ್ದು. ಇದೇ ಥರದ ತಾರತಮ್ಯಗಳು, ಅನ್ಯಾಯಗಳು ಮುಂದುವರಿತಾ ಹೋಗಿದ್ರೆ ಈಗಾಗಲೇ ಕೆಲವೊಂದು ರಾಜ್ಯಗಳು ನಾವು ಭಾರತದ ಒಕ್ಕೂಟದ ಒಳಗಡೆ ಇರೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಆಡಿದ್ದಾವೆ, ಅಸ್ಸಾಂ ಅನ್ನು ಒಳಗೊಂಡು. ಅದೇ ಮಾತನ್ನು ದಕ್ಷಿಣ ಭಾರತದಲ್ಲಿರುವಂಥ ರಾಜ್ಯಗಳು ಆಡುವಂಥ ಪರಿಸ್ಥಿತಿ ಬಂದರೆ ಅದಕ್ಕೆ ಯಾರು ಹೊಣೆ? ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರ ಇನ್ನೂ ಒಂದು ವಿಚಾರದಲ್ಲಿ ಎಚ್ಚೆತ್ಕೋತಾ ಇಲ್ಲ, ಭಾಷೆ ವಿಚಾರದಲ್ಲಿ.
ಕೇಂದ್ರ ಸರ್ಕಾರ ಅಳವಡಿಸ್ಕೊಂಡಿರುವಂಥ ನೀತಿ ತ್ರಿಭಾಷಾ ನೀತಿ, ತಮಿಳುನಾಡಲ್ಲಿ ಇರುವಂಥದ್ದು ದ್ವಿಭಾಷಾ ನೀತಿ, ಇಡೀ ದೇಶದಲ್ಲಿ ಇರುವಂಥದ್ದು ತ್ರಿಭಾಷಾ ನೀತಿ. ಮೂರು ಭಾಷೆಗಳಿಗೂ ಸಮಾನವಾದಂತಹ ನೀತಿ ಇರಬೇಕು, ಪ್ರೀತಿ ಇರಬೇಕು. ಆದರೆ ಹಿಂದಿ ಬಗ್ಗೆ ಇರುವಂತಹ ಪ್ರೀತಿ ಸ್ಥಳೀಯ ರಾಜ್ಯ ಭಾಷೆಗಳ ಬಗ್ಗೆ ಇದೆಯಾ? ಮೂರು ಭಾಷೆಗಳಲ್ಲಿ ಕ್ವಶನ್ ಪೇಪರ್ ಕೊಡಬೇಕಾಗ್ತದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಆಗೇನಾಗ್ತದೆ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಉತ್ತರ ಬರೀತಾರೆ, ತಮಿಳುನಾಡು ತಮಿಳಲ್ಲಿ ಉತ್ತರ ಬರ್ತಾರೆ, ಬಿಹಾರದವರು ಹಿಂದಿಲಿ ಉತ್ತರ ಬರೀತಾರೆ. ಈಗ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಅಷ್ಟೇ ಇರೋದ್ರಿಂದಾಗಿ ಹಿಂದಿಯವರೇ ಇಡೀ ದೇಶದಲ್ಲಿ ರೈಲ್ವೆನಲ್ಲಾಗಲಿ ಬ್ಯಾಂಕಿಂಗಲ್ಲಾಗಲಿ ಎಲ್ಲ ಕಡೆ ಬರ್ತಾ ಇದ್ದಾರೆ. ದಕ್ಷಿಣದವರು ತಮ್ಮ ಪಾಲನ್ನು ಇವತ್ತು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅನ್ನವನ್ನು ಕಳ್ಕೊಳ್ತಾ ಇದ್ದಾರೆ. ಇದು ತ್ರಿಭಾಷಾ ನೀತಿಯಲ್ಲಿ ಇರುವಂತಹ ತ್ರಿಭಾಷಾ ನೀತಿ ಇದೆ, ಆದರೆ ಅದನ್ನ ಸರಿಯಾಗಿ ಅನುಷ್ಠಾನ ಮಾಡದೇ ಇರುವಂತಹ ಕೇಂದ್ರದ ವಿಚಾರದಲ್ಲಿ ಆಗ್ತಾ ಇರುವಂತಹ, ಕೇಂದ್ರ ಮಾಡ್ತಾ ಇರುವಂತಹ ತಪ್ಪಿನಿಂದ ಆಗ್ತಾ ಇರುವಂತಹ ಬೆಳವಣಿಗೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಕೂಡ ಎಚ್ಚೆತ್ಕೋಬೇಕಾಗಿದೆ. ಇನ್ನೊಂದು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತಾನೆ. ಸಾಮಾಜಿಕ ನ್ಯಾಯ ಅನ್ನುವಂಥದ್ದು ಕೂಡ ಇಡೀ ಸಂವಿಧಾನದ ಒಳಗಡೆ ಇದೆ. ಸಾಮಾಜಿಕ ನ್ಯಾಯ ಇದೆ, ಆರ್ಥಿಕ ನ್ಯಾಯ ಇದೆ, ರಾಜಕೀಯ ನ್ಯಾಯ ಇದೆ, ಎಲ್ಲ ಇದೆ. ಆದರೆ ಶಾಸನ ಸಭೆಗಳಲ್ಲಿ SC STಗೆ ಮೀಸಲಾತಿ ಬಿಟ್ಟರೆ ಇನ್ನು ಯಾವ ಸಮುದಾಯಗಳಿಗೂ ಇಲ್ಲ. ರಾಜ್ಯದಲ್ಲಾಗಲಿ ಕೇಂದ್ರದಲ್ಲಾಗಲಿ SC STಗೆ ಮೀಸಲಾತಿ ಬಿಟ್ಟರೆ OBCಗಳಿಗಾಗಲಿ ಮಹಿಳೆಯರಿಗಾಗಲಿ ಇವತ್ತಿಗೂ ಮೀಸಲಾತಿ ಇಲ್ಲ. 33% ಮಹಿಳೆಯರಿಗಿಲ್ಲ, ಒಂದು ಬಾಕಿ OBC ಅವ್ರಿಗೆ ಎಷ್ಟು ಬರಬೇಕಾಯ್ತೋ ಅಷ್ಟಿಲ್ಲ, ಕೆಳಗಡೆ ದರ್ಜೆಗಳಲ್ಲಿ ಇದೆ. ಇನ್ನು ಶಿಕ್ಷಣದಲ್ಲಿ ಇನ್ನೂ ಅದು ಸಮರ್ಪಕವಾಗಿ ಜಾರಿ ಆಗಬೇಕು. ಒಟ್ಟಾರೆ ಸಾಮಾಜಿಕ ನ್ಯಾಯದ ಅನುಷ್ಠಾನ ಇದೆಯಲ್ಲ, ಅದು ನಮ್ಮ ಸಂವಿಧಾನದ ಮೂಲಭೂತ ಆಶಯಗಳಲ್ಲಿ ಒಂದು. ಆದರೆ ಸಾಮಾಜಿಕ ನ್ಯಾಯ ಏನಾಗಿದೆ? ನಾವು ಹೇಳ್ತಾ ಇದ್ದೀವಿ ಸರ್ಕಾರಕ್ಕೆ ಮೀಸಲಾತಿ ಕೊಡಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಡಿ ಅಂತ ನಾವು ಹೇಳ್ತೀವಿ. ಆಯಿತು ಅಂತಾರೆ. ಒಳ ಮೀಸಲಾತಿಯನ್ನು ಕೂಡ ಕೊಡಿ ಅಂತೀವಿ, ಆಯಿತು ಅದನ್ನು ಕೂಡ ಕೊಡ್ತೀವಿ ಅಂತಾರೆ. ಅವರೆಲ್ಲೂ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಾರಾ? ಉದ್ಯೋಗಗಳನ್ನೇ ಭರ್ತಿ ಮಾಡದೆ ಮೀಸಲಾತಿಯಲ್ಲಿ, ಒಳ ಮೀಸಲಾತಿಯಲ್ಲಿ ಇವತ್ತು ಕೇಂದ್ರದಲ್ಲಿ ರಾಜ್ಯ ಸರ್ಕಾರದಲ್ಲಿ 50%ಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದಾವಲ್ಲ.
ಮೀಸಲಾತಿ ಕೊಡ್ತಾರೆ.
ಇಲ್ಲಿ ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ, ಆ ಕಡೆ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳನ್ನು ಭರ್ತಿ ಮಾಡಿದ್ರೆ ಇಲ್ಲಿ ನಿರುದ್ಯೋಗ ತಪ್ಪುತ್ತದೆ, ಸಾಮಾಜಿಕ ನ್ಯಾಯನೂ ಸಿಗ್ತದೆ, ಮೀಸಲಾತಿನೂ ಸಿಗುತ್ತೆ, ಒಳ ಮೀಸಲಾತಿನೂ ಸಿಗುತ್ತೆ. ಆದರೆ ಈ ಸಾಮಾಜಿಕ ನ್ಯಾಯ ಅನ್ನುವಂಥದ್ದು ಇದೆಯಲ್ಲ, ಈ ಸಂವಿಧಾನದಿಂದ ನಮ್ಗೆ ಸಿಕ್ಕಿರೋ ದೊಡ್ಡ ಬಲ. ಇಂಥ ದೊಡ್ಡ ಬಲವನ್ನೇ ಕತ್ತರಿಸೋದು ಹೇಗೆ ಅಂತಂದರೆ, ಸರ್ಕಾರದ ವಲಯದಲ್ಲಿರುವಂತಹ, ಈ ಸಾರ್ವಜನಿಕ ವಲಯದಲ್ಲಿರುವಂತಹ ಇಲಾಖೆಗಳನ್ನಾಗಲಿ ಉದ್ಯಮಗಳನ್ನಾಗಲಿ ಖಾಸಗಿಯವರಿಗೆ ಒಪ್ಪಿಸ್ಬಿಟ್ರೆ ಅಲ್ಲಿ ಸಾಮಾಜಿಕ ನ್ಯಾಯದ ಕಲ್ಪನೆಗೆ ಅವಕಾಶನೇ ಇರೋದಿಲ್ಲ. ಪುನಃ ಸನಾತನ ಭಾರತವನ್ನು ನಾವು ಕಟ್ಬೋದು. ಈ ಥರದ ಎಲ್ಲ ಹುನ್ನಾರಗಳು ಇವತ್ತು ನಮ್ಮ ನಡುವೆ ಜಾಗೃತವಾಗಿದ್ದಾವೆ. ಹಾಗಾಗಿ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಪ್ರಜ್ಞಾವಂತರಾಗುವಂತಹ ನೆಲೆ ಒಳಗಡೆ ನಾವು ಕ್ರಿಯಾತ್ಮಕವಂಥ ಹೆಜ್ಜೆಗಳನ್ನು ಇಡದೇ ಹೋದರೆ ಬಹುಶಃ ಸಂವಿಧಾನ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಎಷ್ಟು ಉಳಿಯುತ್ತೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕ್ಕೊಂಡು ಕ್ರಿಯಾತ್ಮಕವಾದ ಹೆಜ್ಜೆಗಳನ್ನು ನಾವು ಇಡಬೇಕು ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಅಂತಿಮವಾಗಿ ಈ ಗೋಷ್ಠಿಯ ಉದ್ದೇಶ ಇಷ್ಟೇ. ಸಂವಿಧಾನಕ್ಕೆ ಉನ್ನತವಾದ ಮೌಲ್ಯ ಇದೆ. ಸಂವಿಧಾನ ಎಲ್ಲರನ್ನ ಸಂರಕ್ಷಣೆ ಮಾಡುತ್ತದೆ, ಎಲ್ಲರಿಗೂ ಗೌರವ ಕೊಡುತ್ತದೆ, ಎಲ್ಲ ಧರ್ಮದವರನ್ನು ಸಂರಕ್ಷಣೆ ಮಾಡುತ್ತದೆ, ಎಲ್ಲರಿಗೂ ನ್ಯಾಯ, ಸ್ವತಂತ್ರ, ಸಮಾನತೆ ಕೊಟ್ಟಿದೆ. ಅದಕ್ಕೆ ಈಗ ಧಕ್ಕೆ ಬಂದಿದೆ. ಅದನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಶ್ರೀ ಸಾಮಾನ್ಯಂದಿದೆ, ಪ್ರಗತಿಪರ ಚಿಂತಕರದಿದೆ, ವಿದ್ಯಾರ್ಥಿಗಳದ್ದಿದೆ ಅನ್ನುವುದನ್ನು ಹೇಳುತ್ತಾ ಈ ಗೋಷ್ಠಿಯನ್ನು ನಿರ್ದೇಶಕರ ಸೂಚನೆಯಂತೆ ಮುಗಿಸ್ತಾ ಇದ್ದೇವೆ. ಗೌರವಾನ್ವಿತ ಚರ್ಚೆಗೆ ಬಂದಿರತಕ್ಕಂಥ ಮಾನ್ಯರಿಗೆ ಸಂಘಟಕರ ಪರವಾಗಿ ಈ ಪುಸ್ತಕವನ್ನು ಕಾಣಿಕೆ ರೂಪದಲ್ಲಿ ಕೊಡ್ತಾ ಇದ್ದಾರೆ. ದಯವಿಟ್ಟು. Okay sir.
Hello, ಕೊನೆಯದಾಗಿ ಸಂವಿಧಾನ.